ಎಲ್ಲರಿಗೂ ನಮಸ್ಕಾರ. ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಪುನಃ ಸಹೋದರಿ ಸೌಜನ್ಯ ಅನ್ನುವಂತಹ ಆ ಸಹೋದರಿಯ ಒಂದು ಆ ನಡೆದಂತಹ ಘಟನೆ ಇದೆಯಲ್ಲ, ಅದು ಪುನಃ ಸಹ ಬಯಲಿಗೆ ಬರ್ತಾ ಇದೆ. ಇದರಲ್ಲಿ ಸಮೀರ್ ಎನ್ನುವಂತಹ ಒಂದು ಯುವಕನ ವಿಷಯದಲ್ಲಿಯೂ ಸಹ ಚರ್ಚೆ ನಡೀತಾ ಇದೆ. ಒಂದು ಮಾತು ನಿಮಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಏನಂತ ಕೇಳಿದ್ರೆ, ಇದರಲ್ಲಿ ಈ ಹೆಣ್ಣು ಮಗಳಿಗೋಸ್ಕರ ಅಥವಾ ಈ ಹೆಣ್ಣು ಮಗಳಿಗೆ ನ್ಯಾಯ ಸಿಗ್ಬೇಕು, ಈ ಹೆಣ್ಣು ಮಗಳು ಅನ್ಯಾಯಕ್ಕೆ ಒಳಗಾದಂತಹ ಹೆಣ್ಣು ಮಗಳು ಅಂತ. ಆ ಹುಡುಗ ಏನು ಮಾಡ್ತಾನೆ, ಯೂಟ್ಯೂಬ್ ಅಲ್ಲಿ ಕಂಟೆಂಟ್ ಕ್ರಿಯೇಟ್ ಮಾಡ್ತಿರುವಂತಹ ಆ ಯುವಕ ಆ ಸಾಕ್ಷಿಗಳು ಅಥವಾ ಕೆಲವೊಂದು ವಿಷಯಗಳು ಒಟ್ಟುಗೂಡಿಸಿ ಒಂದು ವಿಡಿಯೋ ಮಾಡಿ 39 ನಿಮಿಷ ಮತ್ತು <clears throat> 8-7 ಏನು ಸೆಕೆಂಡ್ಗಳು ಇರುವಂತಹ ವಿಡಿಯೋ, ಅದರಲ್ಲಿ ಸಂಪೂರ್ಣವಾಗಿ ನಾಡಿನ ಜನತೆಗೆ ಹೇಳಿಕೊಡ್ತಾರೆ. ಸಂಪೂರ್ಣವಾಗಿ ನಾಡಿನ ಜನತೆಗೆ ಹೇಳಿಕೊಡುವಂತಹ ಸಂದರ್ಭದಲ್ಲಿ ಆತ ಹೇಳುತ್ತಾನೆ, ನನಗೆ ಈ ವಿಷಯದಲ್ಲಿ ಯೂಟ್ಯೂಬ್ನಿಂದ ನನ್ನ ವಿಡಿಯೋ ಹಾಳಾಗಿ ಹೋಗ್ಬೋದು ಅಥವಾ ಅವರು ಡಿಲೀಟ್ ಮಾಡಿ ಬಿಡ್ಬೋದು. ಪುನಃ ಹೇಳ್ತಾನೆ, ನನಗೆ ನನ್ನ ಪ್ರಾಣಕ್ಕೆ ಸಹ ತೊಂದರೆ ಆಗ್ಬಹುದು. ಆ ವಿಡಿಯೋ ಹಾಕಿ ಒಂದು ದಿವಸ ಕಳೆದಿರ್ಲಿಲ್ಲ, ಆ ಸೋಷಿಯಲ್ ಮೀಡಿಯಾದಲ್ಲಿ ಇವನ ವಿರುದ್ಧವಾಗಿ ಮಾತನಾಡ್ಲಿಕ್ಕೆ ಬಂದ್ರು. ಯಾರು ಬಂದ್ರು? ಕೆಲವರು ಬಂದ್ರು. ಈ ಹೆಣ್ಣು ಮಗಳಿಗೆ ನ್ಯಾಯ ಸಿಗ್ಬೇಕು ಅಂತ ಕೇಳಿದ್ರೆ ನಾನು ಒಂದು ಮಾತು ಹೇಳ್ತೇನೆ, ಯಾರು ತಪ್ಪು ತಿಳ್ಕೊಳ್ಬೇಡಿ. ಈ ಹೆಣ್ಣು ಮಗಳು ಬಂದಂತಹ ಕಷ್ಟ ಅಥವಾ ಈ ಆದಂತಹ ರೀತಿ, ಅಲ್ಲಿ ನಡೆದಂತಹ ಧರ್ಮಸ್ಥಳ ಎನ್ನುವಂತಹ ನಾಡಿನಲ್ಲಿ ನಡೆದಂತಹ ಕೆಲವೊಂದು ವಿಷಯಗಳು ಅಷ್ಟು ಚೆನ್ನಾಗಿ ನಮಗೆ ಮೈಂಡ್ ಸೆಟ್ಗೆ ಕೂತ್ಕೊಳ್ಬೇಕು ಅಂತ ಅಷ್ಟು ಒಳ್ಳೆಯ ವಿಡಿಯೋ ಮಾಡಿ ಹಾಕಿ ನಾವು ನೋಡಿದಾಗ ಸಂಪೂರ್ಣವಾಗಿ ಇದು ನಾವು ಒಂದು ಸಿನಿಮಾ ಥಿಯೇಟರ್ ಅಲ್ಲಿ ಕೂತಾಗೆ, ಒಂದು ಸ್ಟೋರಿ ನೋಡಿದಾಗೆ, ಇದು ನಮ್ಮ ನಾಡಿನಲ್ಲಿ ನಡೆದಂತಹ ವಿಷಯ, ನಮ್ಮ ನಾಡಿನಲ್ಲಿ ನಡೆದಂತಹ ವಿಷಯ. ಆದ್ರೆ ಈ ಹೆಣ್ಣು ಮಗಳು ಅನ್ನುವಂತಹ ಸೌಜನ್ಯ ನನ್ನ ಸಹೋದರಿ, ಆದ್ರೆ ಅವಳಿಗೆ ನ್ಯಾಯ ಸಿಗ್ಲಿಲ್ಲ, ಸಿಗ್ಬೇಕು ಇನ್ನು. ಯಾಕೆ ಗೊತ್ತಾ? ಕೆಲವೊಂದು ಈ ಅತ್ಯಾಚಾರ ಮಾಡ್ತಿರುವ ಅಥವಾ ನಮ್ಮ ದೇಶದಲ್ಲಿ ಅಥವಾ ಅತ್ಯಾಚಾರಿಗಳು ಜಾಸ್ತಿ ಇದ್ದಾರೆ. ಇಂತಹ ಪ್ರಕ್ರಿಯೆಗಳು ಒಂದೊಂದು ಕೇಸಸ್ ದಿವಸವೂ ನಡೆಯುತ್ತೆ, ಆದ್ರೆ ಅದು ಮುಚ್ಚಿ ಹೋಗತ್ತೆ. ಇದು 10-11 ವರ್ಷ ಏನಾಯ್ತು ಗೊತ್ತಿಲ್ಲ ನನ್ನ ನೆನಪಿನಲ್ಲಿ. ಆದ್ರೆ ಅಷ್ಟು ಈಸಿಯಾಗಿ ಮುಚ್ಚಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಪುನಃ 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 ಹೊರಗೆ ಬರ್ತಾ ಇದೆ. ಇದರಲ್ಲಿ ಸತ್ಯ, ಉಪ್ಪು ತಿಂದವನು ನೀರು ಕುಡಿಬೇಕು ಅಂತ ಏನಿದೆಯಲ್ಲ, ಅದು ಖಂಡಿತವಾಗಿ ಆಗಲೇಬೇಕು ಅಂತ ನಾನು ಭಾವಿಸುತ್ತೇನೆ. ಆ ಹೆಣ್ಣು ಮಗಳು ಬಂದಂತಹ ನೋವು, ಆ ಹೆಣ್ಣು ಮಗಳು ಸಹಿಸಿದಂತಹ ಕಷ್ಟ, ಆ ಹೆಣ್ಣು ಮಗಳ ತಾಯಿ ನೋವು ಅನುಭವಿಸಿದಂತಹ ಕಷ್ಟ ಇವರು ಸಹ ಅನುಭವಿಸ್ಲಿಕ್ಕಿದ್ದಾರೆ. ಅದು ಅವರ ಸಾವಿನ ಮುಂದೆ ಅಥವಾ ಸಾಯಲಿಕ್ಕೆ ಮುಂದೆ ಸಾಯುವ ಮುಂದ್ಗಡೆನೆ ಅಥವಾ ಸತ್ತೋದ ಮೇಲೆ ಏನಲ್ಲ, ಈ ಲೋಕದಲ್ಲಿ ಇರುವಂತಹ ಸಂದರ್ಭದಲ್ಲೇ ಅವರು ಅನುಭವಿಸಿ ಹೋಗ್ತಾರೆ. ಆ ಹೆಣ್ಣು ಮಗಳನ್ನು ಜಾತಿ ನೋಡ್ಬೇಡ್ರಿ, ಹಿಂದೂ ಆಗ್ಲಿ ಮುಸಲ್ಮಾನರಾಗ್ಲಿ ಎಲ್ಲರೂ ಮನುಷ್ಯರಿ, ಎಲ್ಲರೂ ಮನುಷ್ಯ, ಎಲ್ಲರ ರಕ್ತದ, ಎಲ್ಲರ ದೇಹದಲ್ಲಿರುವಂತಹದ್ದು ರಕ್ತ ರೀ. ನನಗೆ ಹೊಡೆದ್ರು ನಿಮ್ಗೆ ಹೊಡೆದ್ರು ನೋವಾಗತ್ತರಿ. ಜಾತಿ ನೋಡ್ಬೇಡ್ರಿ ಈ ವಿಷಯದಲ್ಲಿ. ಎಷ್ಟೋ ಮಂದಿ ಆ ಸಹೋದರಿಯ ವಿಷಯದಲ್ಲಿ ಅಥವಾ ಈ ಮಾಡಿದಂತಹ ಯೂಟ್ಯೂಬರ್ ಸಮೀರ್ ಏನಿ ಇದ್ದಾನಲ್ಲ, ಮಾಡಿದಂತಹ ಒಳ್ಳೆ ಕೆಲಸ ಆ ಹುಡುಗ ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗ್ಬೇಕು ಅಂತ ಮಾಡಿದಂತಹ ವಿಷಯದಲ್ಲಿ ಅದರಲ್ಲಿಯೂ ಸಹ ನೀವು ರಾಜಕೀಯ ಮಾಡುವುದಾದರೆ, ಅದರಲ್ಲಿ ಸಹ ನೀವು ಜಾತಿ ಜಾತಿ ಅಂತ ನೀವು ಮಾತನಾಡುವುದಾದರೆ, ಈ ಲೋಕದಲ್ಲಿ ನಾವು, ಈ ನಾಡಿನಲ್ಲಿ ನಾವು ಜೀವಿಸ್ಲಿಕ್ಕೆ ನಾವು ಅರ್ಹರಲ್ಲ. ಅನ್ಯಾಯ ಎಲ್ಲಿ ಆಗ್ಲಿ, ಮುಸಲ್ಮಾನರಲ್ಲೇ ಆಗಲಿ, ಹಿಂದೂಗಳೇ ಆಗಲಿ ಅಥವಾ ಕ್ರೈಸ್ತರೇ ಆಗಲಿ, ಆ ಸಂದರ್ಭದಲ್ಲಿ ನಾವು ಒಟ್ಟಾಗಿ ನಿಲ್ಲಬೇಕು. ಧರ್ಮ ಅವರವರ ಧರ್ಮ ಅವರಿಗೆ, ನನ್ನ ಧರ್ಮ ನನಗೆ, ಮತ್ತೊಬ್ಬರ ಧರ್ಮ ಮತ್ತೊಬ್ಬರಿಗೆ, ಇನ್ನೊಬ್ಬರ ಧರ್ಮ ಇನ್ನೊಬ್ಬರಿಗೆ. ಯಾಕೆಂತ ಕೇಳಿದ್ರೆ, ನೀವು ದುಡಿದಂತಹ ಹಣಗಳಿದೆ ಅಥವಾ ಆಸ್ತಿಗಳಿದೆ, ಅದು ನೀವು ದುಡ್ದದ್ದು ನಿಮಗೆ ಅಲ್ವಾ, ಮತ್ತೊಬ್ಬ ದುಡಿದದ್ದು ಮತ್ತೊಬ್ಬನಿಗೆ ಅಲ್ವಾ? ಆದ್ರೆ ನಮ್ಮ ಧರ್ಮ ನಮಗೆ, ನಾವು ಧರ್ಮದಲ್ಲಿ ಇರಬೇಕು, ಯಾವುದೇ ಆಗಲಿ ಧರ್ಮದಲ್ಲಿ ಇರಬೇಕು. ಅದು ಮನೆಯ ಒಳಗಡೆ. ಆ ಕಡೆ ನೋಡ್ಬೇಕಾದ್ರೆ ಪ್ರತಿಯೊಂದು ಸಹ ಇರ್ತಾರೆ, ಪ್ರತಿಯೊಂದು ಜಾತಿಗಳು ಸಹ ಇರ್ತಾರೆ. ಆವಾಗ ನಾವು ಅವರನ್ನು ಒಗ್ಗೂಡಿಸಿಕೊಂಡು, ಅವರನ್ನು ಒಟ್ಟಿಗೆ ಸೇರಿಸಿಕೊಂಡು ನಾವು ಜೀವನ.
ನಾನು ಇನ್ನು ಹೇಳುವಂತಹ ಮಾತು ಏನಂತ ಕೇಳಿದ್ರೆ, ಆ ಹುಡುಗ ಸಪೋರ್ಟ್ ಬೇಕು ಅಂತ ಕೇಳಿದ್ದಾನೆ. ನಮ್ಗೆ ಯೂಟ್ಯೂಬ್ನಿಂದ ಅಥವಾ ಸೋಷಿಯಲ್ ಮೀಡಿಯಾದಿಂದ ನಮ್ಗೆ ಸಪೋರ್ಟ್ ಬೇಕು, ನಾಡಿನ ಜನತೆಯಿಂದ ನಮ್ಗೆ ಸಪೋರ್ಟ್ ಬೇಕು ಅಂತ ಹೇಳಿದಾಗ ನಾನು ಸಹ ಆಲೋಚನೆ ಮಾಡಿದ್ದೆ, ಇದೇ ಒಂದು ಸಿಚುವೇಶನ್ ಅಲ್ಲಿ ನಾವು ಇದ್ರೂ ಸಹ ನಾವು ಸಹ ಹೀಗೆ ಒಂದು ಮಾತನಾಡಬೇಕಾದಂತಹ ಸಂದರ್ಭ ಇರುತ್ತೆ. ಆದ್ರೆ ಒಂದಲ್ಲ ಒಂದು ದಿವಸ ಆ soujanya ಎನ್ನುವಂತಹ ಆ ಹುಡುಗಿಗೆ ಅಥವಾ ಆ ಮನೆಯ ತಾಯಿ ತಂದೆಯಂದಿರಿಗೆ ನ್ಯಾಯ ಸಿಗ್ಲಿ, ನ್ಯಾಯ ಸಿಗ್ಲಿ ಅಂತ ನಾನು ಭಾವಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ.